ನನ್ನ ಮದುವೆ ಇದೆ, ಏನಾದರೂ ಸ್ವಲ್ಪ ಟಿಪ್ಸ್ ಹೇಳ್ಕೊಡಿ ಸರ್. ನಾನು ಒಂದು ಸಿಂಪಲ್ ರೆಮಿಡಿ ಹೇಳ್ತೀನಿ, ಸಿಂಪಲ್ ಬಟ್ ಅಷ್ಟೇ ಪವರ್ಫುಲ್ ರೆಮಿಡಿ ಹೇಳ್ತೀನಿ. ಅಲ್ಲಿ ಯಾವುದೋ ದುಡ್ಡಿಲ್ಲ, ಆರಾಮಾಗಿ ಮನೆಯಲ್ಲಿ ಮಾಡಬಹುದು, ಯಾರಿಗೆ ಹೇಳೋ ಥರ ಮುಜುಗರನೂ ಇಲ್ಲ. ನಮಸ್ಕಾರ ವೀಕ್ಷಕರೇ, ನಾನು doctor Narayan Mudgale, Ayurvedic sexologist, Ayurvedic consultant, Jayanagar ಬೆಂಗಳೂರಿನಲ್ಲಿ ಪ್ರಾಕ್ಟೀಸ್ ಮಾಡ್ತೇನೆ. ಇವತ್ತು ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂದರೆ, ಮೊನ್ನೆ ನಾನು ಜಿಮ್ ಹೋಗಿದಾಗ ನಮ್ಮ ಜಿಮ್ನಲ್ಲಿ ಯಾರೋ ಒಬ್ಬರು, ನನಗೆ ಅಷ್ಟು ಪರಿಚಯ ಇರಲಿಲ್ಲ, ಜಸ್ಟ್ ಫೇಸ್ ಒಬ್ರೊಬ್ರಿಗೆ ಡೈಲಿ ಜಿಮ್ ಮಾಡುವಾಗ ನಾವು ನೋಡ್ತೀವಿ. ಅವ್ರಿಗೆ ಗೊತ್ತಾಯ್ತು ನಾನು ಸೆಕ್ಸಾಲಜಿಸ್ಟ್ ಇದ್ದೀನ ಅಂತ. ಸೊ ನಂದು ಎಕ್ಸಸೈಸಸ್ ಎಲ್ಲ ಆಗಿತ್ತು, ಜಸ್ಟ್ ಒಂದು ರಿಲ್ಯಾಕ್ಸೇಷನ್ಗಾಗಿ ಒಂದು ಸೋಫಾ ಮೇಲೆ ಕೂತಿದ್ದೆ ಜಿಮ್ನಲ್ಲಿ. ಅವ್ರು ಬಂದರು ನನ್ನ ಹತ್ರ. ಏನು ಏಜ್ ಗ್ರೂಪ್ ಅಪ್ ಅನ್ ಒಂದು ಹಾರ್ಡ್ಲಿ ಒಂದು ಇಪ್ಪತ್ತೇಳು ಇಪ್ಪತ್ತೆಂಟು ಇರ್ಬೋದು. ಸರ್ ನಮಸ್ಕಾರ. ನಮಸ್ತೆ ಸರ್, ನಮಸ್ತೆ, ಹೇಳಿ ಸರ್. ಇಲ್ಲ, ನೀವು ಈ ಥರ ಸೆಕ್ಸಾಲಜಿಸ್ಟ್ ಇದ್ದೀರಾ, ayurveda ಪ್ರಾಕ್ಟೀಸ್ ಮಾಡ್ತೀರಾ ಅಂತ ನಾನು ಕೇಳಿದೆ. ಸರ್, ನನಗೆ ಏನಂದರೆ ಇವಾಗ ಒಂದು ಸಿಕ್ಸ್ ಮಂತ್ ಆಯಿತು ಜಿಮ್ ಎಲ್ಲ ಮಾಡ್ತಾ ಇದ್ದೀನಿ, ಒಂದು ಆರು ತಿಂಗಳ ಮುಂಚೆನೇ ಎಂಗೇಜ್ಮೆಂಟ್ ಆಗಿದೆ. ಸೊ ಇವಾಗ ಅಕ್ಟೋಬರ್ನಲ್ಲಿ ದೀಪಾವಳಿ ಹಬ್ಬ ಆದಮೇಲೆ ನನ್ನ ಮದುವೆ ಇದೆ, ಏನಾದರೂ ಸ್ವಲ್ಪ ಟಿಪ್ಸ್ ಹೇಳ್ಕೊಡಿ ಸರ್, ಫಸ್ಟ್ ನೈಟ್ ಟಿಪ್ಸು ಅಥವಾ ಹನಿಮೂನ್ ಟಿಪ್ಸ್ ಹೇಳ್ಕೊಡಿ ಅಂತ. ನಿಮಗೆ ಹಾಲು ಇಷ್ಟನಾ ಅಂತ ಕೇಳಿದೆ ನಾನು. ಹಾಂ ಸರ್, ಕುಡ್ತೀನಿ ಸರ್, ಜಿಮ್ ಬರ್ತಾ ಇದ್ದೀನಲ್ಲ ಡೈಲಿ, ಹೇಗೋ ಒಂದೊಂದು ಗ್ಲಾಸ್ ಹಾಲು ಕುಡಿತಾ ಇದ್ದೀನಿ ರೆಗ್ಯುಲರಾಗಿ, ಪ್ರೋಟೀನ್ ಇರುತ್ತೆ ಅಂತ, ಪನ್ನೀರ್ ಎಲ್ಲ ತಿಂತಾ ಇದ್ದೀನಿ ಅಂತ. ಸೊ ನಿಮಗೆ ನಾನು ಒಂದು ಸಿಂಪಲ್ ರೆಮಿಡಿ ಹೇಳ್ತೀನಿ, ಸಿಂಪಲ್ ಬಟ್ ಅಷ್ಟೇ ಪವರ್ಫುಲ್ ರೆಮಿಡಿ ಹೇಳ್ತೀನಿ. ಆ ರೆಮಿಡಿ ಹೇಳಿದ್ಮೇಲೆ ಇಷ್ಟು ಅವ್ರಿಗೆ ಖುಷಿ ಆಯಿತು. Sir thank you very much sir, thank you very much ಅಂತ ಹೇಳ್ಬಿಟ್ಟು ನನಗೆ ಹೋದರು. ನನಗೆ ಇವತ್ತು ಅನಿಸ್ತು, ಯಾಕೆ ಅದೇ ರೆಮಿಡಿ ನಿಮ್ಮ ಜೊತೆಗೆ ನಾನು ಶೇರ್ ಮಾಡಬಾರ್ದು, ಯಾಕಂದರೆ ಇದರಲ್ಲಿ ಯಾವುದೋ ದುಡ್ಡಿಲ್ಲ, ಆರಾಮಾಗಿ ಮನೆಯಲ್ಲಿ ಮಾಡಬಹುದು, ಯಾರಿಗೆ ಹೇಳೋ ಥರ ಮುಜುಗರನೂ ಇಲ್ಲ. ಮತ್ತು ಮದುವೆ ಇದೆ ಅಂತ ಮನೆಯಲ್ಲಿ ಗೊತ್ತಿರುತ್ತೆ, ಮದುವೆ ಆಗ್ತಾ ಇದ್ದೀನಪ್ಪ, ಸ್ವಲ್ಪ ಎನರ್ಜಿ ಬೇಕೇ ಬೇಕು ಅಂತ. ಅಮ್ಮಗೆ ಹೇಳಿದ್ರೆ ಮಾಡಿಕೊಡ್ತಾರೆ. ಏನೇನದು? First milk one glass, one glass ಹಾಲು ತಗೊಳ್ಳಿ. ಅದರಲ್ಲಿ ಟರ್ಮರಿಕ್ ಪೌಡರ್, ಅರ್ಶಿನ ಎಷ್ಟು? ಒನ್ ಫೋರ್ತ್ ಸ್ಪೂನ್, ಒಂದು ಕಾಲು ಚಮಚ. ಆಮೇಲೆ ಸ್ವಲ್ಪ ಚಕ್ಕೆ ಪೌಡರ್, ಸಿನ್ನಮನ್ ಪೌಡರ್ ಸ್ವಲ್ಪ, ಆಮೇಲೆ ಒಂದು ಸ್ಪೂನ್ ಘೀ, ನಾಟಿ ಹಸುವಿನ ತುಪ್ಪ. ಹಾಲು ನಾಟಿ ಹಸು ಸಿಕ್ಕಿದ್ರೆ ತುಂಬ ಒಳ್ಳೆಯದು, ಬಟ್ ಇವತ್ತು ನಾಳೆ ಸಿಟಿನಲ್ಲಿ ಸಿಗೋದು ಕಷ್ಟ. ಸಿಕ್ಕಿಲ್ಲ ಅಂದರೆ ಯಾವುದು ಓಕೆ, ಬಟ್ ಸ್ವಲ್ಪ ನಾಟಿ ಹಸು ಯೂಸ್ ಮಾಡಿದ್ರೆ ತುಪ್ಪ ತುಂಬ ಒಳ್ಳೆಯದು. ಸೊ ಇದು ಮಾಡೋದು ವಿಧಿ ಏನು, ಹೇಗೆ ಮಾಡಬೇಕು ಅದನ್ನು ಹೇಳಬೇಕಲ್ಲ. ಹಾಲು ಮನೆಯಲ್ಲಿ ಇದ್ದೇ ಇರುತ್ತೆ, ಅರ್ಶಿನ ಮನೆಯಲ್ಲಿ ಇದ್ದೇ ಇರುತ್ತೆ, ಚಕ್ಕೆ ಮನೆಯಲ್ಲಿ ಇದ್ದೇ ಇರುತ್ತೆ, ತುಪ್ಪನೂ ಮನೆಯಲ್ಲಿ ಇದ್ದೇ ಇರುತ್ತೆ. ದಿನ ರಾತ್ರಿ ಮಲಗುವಾಗ ಊಟ ಆದ್ಮೇಲೆ ಒಂದು ಅರ್ಧ ಗಂಟೆ ಬಿಟ್ಟು ಅಮ್ಮಗೆ ಹೇಳಿ ಅಥವಾ ನೀವೇ ಮಾಡ್ಕೊಳ್ಳಿ, ಒಂದು ಗ್ಲಾಸ್ ಹಾಲು ತಗೊಳ್ಳಿ, ಅದರಲ್ಲಿ ಒಂದು ಕಾಲು ಚಮಚ, ಒಂದು ಫೋರ್ತ್ ಸ್ಪೂನ್ ಏನಿದೆಯಲ್ಲ ಟರ್ಮರಿಕ್ ಪೌಡರ್ ಹಾಕಿ, ಆಮೇಲೆ ಸ್ವಲ್ಪ ಸ್ವಲ್ಪ ಇಷ್ಟೇ ಒಂದು ಪಿಂಚಷ್ಟು ಚಕ್ಕೆ ಪೌಡರ್ ಹಾಕಿ, ಆಮೇಲೆ ಒಂದು ಸ್ಪೂನ್ ಏನಿದೆ ನಾಟಿ ಹಸುವಿನ ತುಪ್ಪ ಹಾಕಿ, ಆ ಹಾಲನ್ನ ಒಂದು ಚೆನ್ನಾಗಿ ಒಂದು ಎರಡು ನಿಮಿಷನೋ ಮೂರು ನಿಮಿಷನೋ ಚೆನ್ನಾಗಿ ಬಾಯ್ಲ್ ಮಾಡಿ ಕುದಿಸಿ, ಅಥವಾ ಬಿಸಿ ಬಿಸಿ ಹಾಲಿನಲ್ಲಿನೇ ಇವೆಲ್ಲ ಐಟಮ್ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಗ್ಲಾಸ್ ಬಿಸಿ ಹಾಲು ತೊಗೊಂಡ್ಬಿಟ್ಟು ಟರ್ಮರಿಕ್ ಪೌಡರು, ಚಕ್ಕೆ ಪೌಡರು ಮತ್ತು ಜೇನ್ ನಾಟಿ ಹಸುವಿನ ತುಪ್ಪ, ಈ ಮೂರು ಐಟಮ್ ಹಾಕಿ ಒಂದು ಐದು ನಿಮಿಷ ಇಡಿ. ಹಾಗೆ ಐದು ನಿಮಿಷ ಇಟ್ಟಾದಮೇಲೆ slowly sip by sip sip by sip ಕುಡೀರಿ. ಇದರಲ್ಲಿ ಏನು ಟರ್ಮರಿಕ್ ಪೌಡರ್ ಇರುತ್ತೆ ಅಲ್ಲ, ಇದರಲ್ಲಿ ಒಂದು ಅಂಶ ಇರುತ್ತೆ ಕರ್ಕ್ಯೂಮಿನ್ ಅಂತ. ಆ ಕರ್ಕ್ಯೂಮಿನ್ ಬಗ್ಗೆ ಎಷ್ಟು ಹೇಳಿದ್ರು ಅಷ್ಟೇ ಕಡಿಮೆ. ಇದು ಒಂದು ಅಮೃತ ಅಂತ ಹೇಳ್ಬೋದು. ಇವತ್ತು ನಾಳೆ ರಿಸರ್ಚು ಏನು ಹೇಳ್ತಿದಾರಂದ್ರೆ, ನಮ್ಮ ಇಂಡಿಯನ್ ಸಿಸ್ಟಮ್ ಆಫ್ ನಾವು ಏನು ಆಹಾರಗಳು ತಿಂತೀವಿ ಅದರಲ್ಲಿ ಎಷ್ಟೋ ಆ್ಯಂಟಿ can cancerous property ಇರುವ ಔಷಧಿಗಳನ್ನೇ ನಾವು ಕಿಚನಲ್ಲಿ ರೆಗ್ಯುಲರ್ ಆಗಿ ಯೂಸ್ ಮಾಡ್ತಾ ಇದ್ದೀವಿ. ಬಟ್ ಅನ್ಫಾರ್ಚುನೇಟ್ಲಿ ಮೊನ್ನೆ I C M R ಎದು ಒಂದು ಡೇಟಾ ನೋಡ್ತಾ ಇದೆ, ಲಾಸ್ಟ್ ಇಯರ್ನಲ್ಲಿ eight lakh seventy four thousand ಜನ, ಎಂಟು ಲಕ್ಷದ ಎಪ್ಪತ್ನಾಲ್ಕು ಸಾವಿರ ಜನ ಕ್ಯಾನ್ಸರ್ದಿಂದ ಸತ್ತಿದ್ದಾರೆ ಎರಡು ಸಾವಿರದ ಇಪ್ಪತ್ನಾಲ್ಕನಲ್ಲಿ. It is a warning sign for all of us. Cancer ಎಷ್ಟು ಅಪರೂಪ ಇತ್ತಂದ್ರೆ ನಾವು ಸಣ್ಣವಿದ್ದಾಗ ಯಾರಿಗೋ ಒಂದು ಎಂಬತ್ತೈದು ವರ್ಷನೋ ತೊಂಬತ್ತು ವರ್ಷನೋ ತಾತ ಆಗಿದ್ದಾನೆ, ತುಂಬ ಎಲ್ಲೋ ಬಾಂಬೆ ಕರ್ಕೊಂಡು ಹೋಗಿದ್ದಾರೆ, ಹೈದರಾಬಾದ್ ಕರ್ಕೊಂಡು ಹೋಗಿದ್ದಾರೆ, ಬೆಂಗಳೂರು ಕರ್ಕೊಂಡು ಹೋಗಿದ್ದಾರೆ ಕಿದ್ವಾಯಿ ಹಾಸ್ಪಿಟಲ್ಗೆ, ಕ್ಯಾನ್ಸರ್ ಆಗಿದೆ ಅಂತ ಹೇಳಿದ್ರೆ ನಮ್ಮೂರು ಬಸವ ಕಲ್ಯಾಣ್ ಬೀದರ್ ಡಿಸ್ಟಿಕ್ನಲ್ಲಿ ಓ ಅವನಿಗೆ ಅವನು ಇದನ್ನಲ್ಲ ಅವನಿಗೆ ಕ್ಯಾನ್ಸರ್ ಆಗಿದೆ ಅಂತ ಈ ಥರ ಮಾತಾಡ್ತಿದ್ರು. ಅಷ್ಟು ರೇರ್ ಇತ್ತಿದು. ಇವಾಗ ಕ್ಯಾನ್ಸರ್ ಅಂದ್ರೆ ಮನೆ ಮನೆಯಲ್ಲಿ ಆಗ್ಬಿಟ್ಟಿದೆ. ಈಗ ನೀವೇ ವಿಚಾರ ಮಾಡಿ, ನೀವು ನಿಮ್ಮ ತಂದೆ ಇರ್ಬೋದು, ತಂದೆಯವ್ರಿಗೆ ಅವರು ತಂಗಿ ಇರ್ಬೋದು ಅಥವಾ ಅಕ್ಕ ಇರ್ಬೋದು, ಈ ಸಂಬಂಧಿಗಳಲ್ಲಿ ಅಥವಾ ನಿಮ್ಮ ತಾಯಿ ಸಂಬಂಧಿಗಳಲ್ಲಿ ನೀವು ನೋಡಿ ಎಷ್ಟು ಕಾಮನ್ ಆಗಿಬಿಟ್ಟಿದೆ ಅಂತ. ಯಾರ್ದಾರು ಚಿಕ್ಕಮ್ಮಗಾಗಿದ್ದಿರುತ್ತೆ, ಯಾರಾದ್ರೂ ದೊಡ್ಡಪ್ಪಗಾಗಿರುತ್ತೆ, ಯಾರಾದ್ರೂ ಅವರಿಗಾಗಿದೆ, ಅದು ಯಾರಿಗೆ ಪ್ರೋಸ್ಟೇಟ್ ಕ್ಯಾನ್ಸರ್ ಇದೆ, ಯಾರಿಗೆ ಮೌತ್ ಕ್ಯಾನ್ಸರ್ ಇದೆ, ಯಾರಿಗೆ ಬ್ಲಡ್ ಕ್ಯಾನ್ಸರ್ ಇದೆ, ಯಾರಿಗೆ ಕೊಲನ್ ಕ್ಯಾನ್ಸರ್ ಇದೆ, ಯಾರಿಗೆ ಸ್ಕ್ರೋಟಲ್ ಕ್ಯಾನ್ಸರ್ ಇದೆ, ಇಷ್ಟು ಕಾಮನ್ ಆಗಿದೆ. ಯಾಕಂದರೆ ಆಹಾರ ಏನು ನಾವು ತಗೋತಾ ಇದ್ದೀವಿ ಅದರಲ್ಲಿ ಎಷ್ಟು ಫರ್ಟಿಲೈಸರ್ಸು, ಎಷ್ಟು ಕೆಮಿಕಲ್ಸು, ಎಷ್ಟು ಸ್ಪ್ರೇಗಳು ಯೂಸ್ ಆಗ್ತಾ ಇದೆ, ಇನ್ಸೆಕ್ಟಿಸೈಡ್ಸು, ಫಂಗಿಸೈಡ್ಸು, ಅದು ಕ್ವಾಲಿಟಿ ಆಫ್ ಫುಡ್ ಏನಿದೆಯಲ್ಲ ಅದನ್ನು ಕಡಿಮೆ ಮಾಡ್ತಾ ಇದೆ ಒಂದು. ಎರಡನೇದು ಏನಂದರೆ ಈ ಹೊರಗಡೆ ತಿನ್ನೋ ಚಟಗಳು ಜಾಸ್ತಿ ಆಗಿಬಿಟ್ಟಿದೆ. Gobi manchurian, noodles, ಮ್ಯಾಗೀಸು, French fries, pizzas, burgers ತಿನ್ನೋದ್ ಸಂಖ್ಯೆ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಅದರ ಜೊತೆಗೆ ಹೋಟೆಲ್ದಿಂದ ಪಾರ್ಸಲ್ ತರ್ತೀವಿ ಅಲ್ಲ, ಅವಾಗ ಏನಾಗುತ್ತೆ, ಪ್ಲಾಸ್ಟಿಕ್ ಪಾಲಿಥೀನಲ್ಲಿ, ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ನಲ್ಲಿ ಬಿಸಿ ಬಿಸಿ ಸಾಂಬಾರು ಹಾಕ್ಬಿಟ್ಟು ಕಟ್ಬಿಟ್ಟು ಕೊಡ್ತಾನೆ. ಆ ಪ್ಲಾಸ್ಟಿಕ್ನಲ್ಲಿ ಇರುವ ಅಂಶ ಆ ಸಾಂಬಾರ್ ಒಳಗಡೆ ಅದೇ ಕೆಮಿಕಲ್ ಬಂದ್ಬಿಟ್ಟು ಅದೇ that is causing the cancer. ಎಷ್ಟೋ ಸರ್ತಿ ನಾವು ನೀರು ಕುಡಿತೀವಿ, ಇವತ್ತು ನಾಳೆ ಹೀಗಾಗ್ಬಿಟ್ಟೆ ಅಂದರೆ ಏಯ್ ನಾವು ಸ್ವಲ್ಪ ಪ್ರೋಗ್ರೆಸಿವ್ ಅಪ್ಪ, ನಮ್ಮ ಹತ್ರ ಸ್ವಲ್ಪ ದುಡ್ಡು ಬಂದಿದೆ, ನಾವು ಹಿಂಗೆ ಸುಮ್ಮನೆ ಲೂಸ್ ವಾಟರ್ ಕುಡಿಯಲ್ಲ, ನಾವು ಮಿನರಲ್ ವಾಟರ್ ಕುಡಿತೀವಿ, ಪ್ಲಾಸ್ಟಿಕ್ ಬಾಟಲ್. ನಿಮಗೆ ಸೊಸೈಟಿಲಿ ನಮ್ಮದು ಒಂದು ಸ್ಟೇಟಸ್ ಇದೆ, ನಾವು ಸುಮ್ಮನೆ ಹೋಟೆಲ್ನಲ್ಲಿ ಅವ್ರು ಕೊಟ್ಟಿದ್ದು ನೀರು ಕುಡಿಯಲ್ಲ, ವಾಟರ್ ಬಾಟಲ್ ಕುಡಿಯುವಂತು. ಇವತ್ತು ನಾಳೆ ಹೋಟೆಲ್ನಲ್ಲಿ ಕೇಳ್ತಾನೂ ಇಲ್ಲ ವಾಟರ್ ಬಾಟಲ್ ಬೇಕಾ ಅಂತ, ಅವರೇ ತಂದು ಇಟ್ಬಿಡ್ತಾರೆ.
ಈಗ ಇಟ್ಟಾದ್ಮೇಲೆ ನಾವು ಬೇಡ ಸರ್ ಅಂತಲೂ ಹೇಳೋಕ್ಕಾಗಲ್ಲ, ಇರಲಿ ಬಿಡಿ, ಮರ್ಯಾದೆ ಪ್ರಶ್ನೆ ಇರುತ್ತಲ್ಲ, ನಾಲ್ಕು ಜನ ಫ್ರೆಂಡ್ಸ್ ಇರ್ತಾರೆ, ಅಯ್ಯೋ ಎಷ್ಟು ಕಂಜೂಸಪ್ಪ ಅವ್ನು ಇಪ್ಪತ್ತು ರೂಪಾಯಿ ಬಾಟಲ್ ಬೇಡ ಅಂತ ಇದ್ದಾನ ಅಂತ, ಪ್ರೆಸ್ಟೀಜ್. ಬಟ್ ಈ ನಿಮ್ದು ಮುಜುಗರ ಕ್ಯಾನ್ಸರ್ ಬರ್ತಾ ಇದೆ, ನಿಮಗೆ ಗೊತ್ತಾಗ್ತಾ ಇಲ್ಲ. ಈ ಮಿನರಲ್ ಬಾಟಲು ಮೂರು ತಿಂಗಳು, ನಾಲ್ಕು ತಿಂಗಳು, ಐದು ತಿಂಗಳು ಮುಂಚೆ ಎಲ್ಲೋ ಪ್ಯಾಕ್ ಆಗಿದ್ದಿರುತ್ತೆ. ಎಷ್ಟೋ ಬಿಸಿಲಿನಲ್ಲಿ ಹಾಗೇ ಅದು ನೀರು ಆ ಪ್ಲಾಸ್ಟಿಕ್ ಕಾಂಟ್ಯಾಕ್ಟ್ ಜೊತೆಗೆ ಬಂದ್ಬಿಟ್ಟು ಎಷ್ಟೋ ಪ್ಲಾಸ್ಟಿಕ್ ಇಲ್ಲಿರುವ ಕೆಮಿಕಲ್ ಅಂಶ ಆ ನೀರೊಳಗೆ ಬರ್ತಾ ಇದೆ. ಪ್ಲಾಸ್ಟಿಕ್ ಹೇಗಿದೆ ಅಂದರೆ ನೀವು ಭೂಮಿನಲ್ಲಿ ನೂರು ವರ್ಷನೂ ಹಾಗೆ ಬಿಟ್ರೂ ಅದು ಜೀರ್ಣ ಆಗಲ್ಲ, ಅಥವಾ ಅದು ಅಬ್ಸರ್ಬ್ ಆಗಲ್ಲ ಭೂಮಿ ಒಳಗಡೆ, ಅದರದ್ದು ಗೊಬ್ಬರ ಆಗಲ್ಲ, ಹಾಗೆ ಬಿದ್ದಿದ್ದಿರುತ್ತೆ. ಅದೇ ಪ್ಲಾಸ್ಟಿಕ್ ನಿಮ್ಮ ಹೊಟ್ಟೆನಲ್ಲಿ ಹೋಗ್ಬಿಟ್ಟು ಕ್ಯಾನ್ಸರ್ ಕ್ರಿಯೇಟ್ ಮಾಡ್ತಾ ಇದೆ. ಲೇಟೆಸ್ಟ್ ಸ್ಟಡಿ ಏನು ಹೇಳ್ತಾ ಇದೆ ಅಂದ್ರೆ, ಇವತ್ತು ನಾಳೆ ಸೀಮನ್ ಅನಾಲಿಸಿಸ್ ಮಾಡಿದ್ರೆ point zero zero point two or three gram plastics ಬರ್ತಾ ಇದೆ ಸ್ಪರ್ಮ್ ಒಳಗಡೆ. ಸೊ ನಿಮ್ಮ ಸ್ಪರ್ಮ್ನಲ್ಲಿ ಏನು ಪ್ಲಾಸ್ಟಿಕ್ ಬರ್ತಾ ಇದೆಯಲ್ಲ, ಅದೇ ಸ್ಪರ್ಮ್ ಮುಂದೆ ಹೋಗ್ಬಿಟ್ಟು ಏನು ಮಕ್ಕಳು ಹುಡ್ತಾ ಇದಾರಲ್ಲ, ಅದು ಪ್ಲಾಸ್ಟಿಕ್ ಬೇಬಿ ಅನ್ಸ್ಬೇಕು ಅನ್ಸುತ್ತೆ. ಯಾಕಂದ್ರೆ ಅದ್ರಲ್ಲೂ ಸ್ವಲ್ಪ ಪ್ಲಾಸ್ಟಿಕ್ ಅಂಶ ಹೋಗ್ತಾ ಇದೆಯಲ್ಲ. ಸೊ ಪ್ಲಾಸ್ಟಿಕ್ ಯೂಸೇಜ್ ಎಷ್ಟೈತೆ ಅಷ್ಟು ಕಟ್ ಡೌನ್ ಮಾಡಿ ಸ್ಟಾಪ್ ಮಾಡಿ. ಸೊ ಬ್ಯಾಕ್ ಟು ಟಾಪಿಕ್ ಏನಂದ್ರೆ, ಒಂದ್ ಗ್ಲಾಸ್ ಹಾಲ್ನಲ್ಲಿ ಒಂದ್ ಸ್ಪೂನ್ ಏನಿದೆ ಅಲ್ಲ, ಸಾರಿ ಕಾಲ್ ಭಾಗ ಏನಿದೆ ಅರ್ಶಿನ, ಚಕ್ಕೆ ಪೌಡರು ಮತ್ತು ತುಪ್ಪ, ಇದನ್ನು ಯೂಸ್ ಮಾಡಿ. ಕರ್ಕ್ಯೂಮ್ ಬಗ್ಗೆ ನಾನು ಮಾತಾಡುವಾಗ ಇದು ಇದು ಬಂತು. ಕರ್ಕ್ಯೂಮಿನ್ ಏನಂದರೆ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಇದೆ. ಈ ಆ್ಯಂಟಿ ಕ್ಯಾನ್ಸರಸ್ ಪ್ರಾಪರ್ಟಿ ಏನು ಮಾಡುತ್ತೆ, ಬಾಡಿನಲ್ಲಿ ಕ್ಯಾನ್ಸರ್ ಸೆಲ್ಸ್ನ ಗ್ರೋ ಆಗೋಕ್ಕೆ ಕೊಡಲ್ಲ. ಮತ್ತೊಂದು ಸೀಕ್ರೆಟ್ ಹೇಳ ಕ್ಯಾನ್ಸರ್ ಬಗ್ಗೆ, ಕ್ಯಾನ್ಸರ್ಸ್ ಏನು ಸೆಲ್ಸ್ ಇರುತ್ತೆ ಅಥವಾ ಟಿಶ್ಯೂ ಇರುತ್ತೆ, ಅದಕ್ಕೆ ಕಂಟಿನ್ಯೂಸ್ ಗ್ಲುಕೋಸ್ ಬೇಕು. ಸೊ if in case one six hours ಅಥವಾ ಎಂಟು ಅವರ್ ಅದಕ್ಕೆ ಗ್ಲುಕೋಸ್ ಸಿಕ್ಕಲ್ಲ ಅಂದ್ರೆ ಅದು ಸ್ಲೋಲಿ ಸ್ಲೋಲಿ ಸತ್ತೋಗ್ಬಿಡುತ್ತೆ. ಇನಿಷಿಯಲ್ ಸ್ಟೇಜ್ ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಸೊ ಯಾರು ವಾರಕ್ಕೆ ಒಂದು ಸತಿ ಉಪವಾಸ ಮಾಡ್ತೀರಾ, ಹದಿನೈದು ದಿವ್ಸಿಗೆ ಒಂದು ಸತಿ ಉಪವಾಸ ಮಾಡ್ತೀರಾ ಅಂದರೆ ಅದರ ಅರ್ಥ you are killing your cancer tissues ಅಥವಾ ಕ್ಯಾನ್ಸರ್ ಸೆಲ್ಸ್ನ ನೀವು ಬಾಡಿನಲ್ಲಿ ಕಿಲ್ ಮಾಡ್ತಾ ಇದ್ದೀರಾ ಅಂತ. ಸೊ ಒಂದು ಅಭ್ಯಾಸ ಮಾಡ್ಕೊಳ್ಳಿ. ನೀವು ರಿಲಿಜಿಯಸ್ ಇರ್ಬೋದು, ನೀವು ರಿಲಿಜಿಯಸ್ ಇಲ್ಲದೇ ಇರ್ಬೋದು. ರಿಲಿಜಿಯಸ್ ಇದ್ದರೆ ನಿಮ್ಮ ಮನೆ ದೇವ್ರು ಯಾರು? ಮಂಜುನಾಥ, ಶಿವ, ಸೋಮವಾರ ಉಪವಾಸ ಮಾಡಿ. ಯಾವುದೋ ದೇವಿ ಉಪವಾಸಕ್ಕೆ ಇದ್ರೆ ಮಂಗಳವಾರ ಅಥವಾ ಶುಕ್ರವಾರ ಉಪವಾಸ ಮಾಡಿ. ಇಲ್ಲ ಯಾರಿಗೋ ಸ್ವಲ್ಪ ಶನಿ ದೋಷ ಇದೆ, ಶನಿ ಕಾಟ ಇದೆ ಅಂದರೆ ನೀವು ಶನಿವಾರ ಉಪವಾಸ ಮಾಡಿ. ನಮಗೆ ಉಪವಾಸ ಮಾಡಿದ್ರೆ ನಮ್ಮದು ಇಷ್ಟ ದೇವ್ರನ್ನ ನಾವು ಖುಷಿ ಮಾಡ್ತಾ ಇದ್ದೀವಿ, ವೆರಿ ಸೇಮ್ ಟೈಮ್ ನಮ್ಮ ಗಟ್ನೂ ಚೆನ್ನಾಗಿ ಮಾಡ್ತಾ ಇದ್ದೀವಿ, ನಮ್ಮ ಕಾನ್ಸರ್ನ ಬಾಡಿದಿಂದ ಕಿಲ್ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಏನಿದೆ ವೈಷ್ಣವಾಜ್ ಏನು ಮಾಡ್ತಾರೆ, ಏಕಾದಶಿ ಮಾಡ್ತಾರೆ ಹದಿನೈದು ದಿವ್ಸಕ್ಕೆ ಒಂದ್ಸತಿ.
ಅದರದ್ದೊಂದು ವಾರಕ್ಕೆ ಒಂದಿನ ಅಥವಾ ಹದಿನೈದು ದಿವಸಕ್ಕೆ ಒಂದಿನ ಉಪವಾಸ ಮಾಡಿದ್ರೆ ಏನಾಗುತ್ತೆ? ayurveda ದಲ್ಲಿ ಹೇಳಿದ್ರೆ ಉಪವಾಸ ಅಂದರೆ ಲಂಘನ. ಲಂಘನ ಅಂದರೆ ಆ ದಿನ ನೀವು ಬಾಡಿಗೆ ಏನೂ ಕೊಡ್ತಾ ಇಲ್ಲ. ಲಂಘನ ಪರಮ ಔಷಧಿ ಅಂತ ಹೇಳಿದ್ದಾರೆ. ಅಂದರೆ ಶ್ರೇಷ್ಠ ಔಷಧಿನಲ್ಲಿ ಎಷ್ಟೋ ಕಾಯಿಲೆ ನಾವು ಓವರ್ ಈಟಿಂಗ್ದಿಂದ ಆಗ್ತಾ ಇದೆ. ಯಾಕಂದರೆ ನಾವು ತಿಂದು ಇಂಟೆಸ್ಟೈನಲ್ಲಿ ಒಳಗಡೆ ಸ್ಲಬ್ ಕೂತ್ಕೊಂಡು ಅದು ಅನ್ನನ ಕರೆಕ್ಟಾಗಿ ಜೀರ್ಣ ಮಾಡೋಕ್ಕಾಗ್ತಾ ಇಲ್ಲ. ಅದರದಿಂದ ಆಮ ಆಗಿಬಿಟ್ಟು ಇವೆಲ್ಲ ಆಮ ಪಾಚನ ಆಗಬೇಕಂದ್ರೆ ನಾವೇನು ಮಾಡಬೇಕು? ಉಪವಾಸ ಮಾಡಬೇಕು, ಡೈಜೆಷನ್ ಸರಿ ಮಾಡ್ಕೋಬೇಕಂದ್ರೆ. ಸೊ ಈ ರೆಮಿಡಿ ಮಾಡಿ ಸೆಕ್ಸ್ ಲೈಫ್ನ ಚೆನ್ನಾಗಿ ಇಟ್ಕೊಳ್ಳಿ. ಮತ್ತು ಕ್ಯಾನ್ಸರ್ ಬಗ್ಗೆ ಯಾಕೆ ನಾನು ವಿಡಿಯೋ ಹೇಳ್ತಾ ಇದ್ದೀನಿ ಈ ವಿಡಿಯೋನಲ್ಲಿ, ಅದು I am a sexologist, ಯಾಕಂದರೆ ರೈಸ್ ಅಥವಾ ವಾರ್ನಿಂಗ್ ಸೈನ್ ಕೊಡ್ತಾ ಇದೆ ಕ್ಯಾನ್ಸರು. ಸೊ ತಾವು ತಮ್ಮ ಮನೆಯಲ್ಲಿ ಇವಾಗ ಏನೋ ತಿಂತಾ ಇದ್ದೀರಾ, ಅಥವಾ ಇವನ್ ನೀವು ಸ್ಕೂಲ್ ಗೋಯಿಂಗ್ ಮಕ್ಕಳಿಗೆ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ನೀವು ನೀರೇನು ಹಾಕ್ಕೊಡ್ತೀರಲ್ಲ, ಪ್ಲಾಸ್ಟಿಕ್ ಬಾಟಲ್ ಕೊಡೋಕೆ ಹೋಗಬೇಡಿ, ಅದು ಸ್ಟೀಲ್ ಬಾಟಲ್ ಕೊಟ್ಬಿಡಿ ಅವನಿಗೆ. ಅದರಲ್ಲಿನೇ ನೀವು ಮನೆಯಿಂದಾನೇ ನೀರು ಕೊಡಬೇಕು. ಪ್ಲಾಸ್ಟಿಕ್ ಬಾಟಲ್ನಲ್ಲಿ ತುಂಬ ಜನ ನೋಡೋಕೆ ಚೆನ್ನಾಗಿರುತ್ತೆ ಅಂತ ಪ್ಲಾಸ್ಟಿಕ್ ಬಾಟಲ್ ನೀರು ಕೊಡ್ತೀರಲ್ಲ, ಸ್ಲೋಲಿ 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 ಕ್ಯಾನ್ಸರ್ ನೀವು ನೀವೇ ಸ್ಲೋಲಿ ಪಾಯ್ಸನ್ ಕೊಡ್ತಾ ಇದ್ದೀರ ನಿಮ್ಮ ಮಕ್ಕಳಿಗೆ. ಸೊ ಹುಷಾರಾಗಿರಿ, ಒಳ್ಳೆ ರೀತಿ ಸೆಕ್ಸ್ನ ಎಂಜಾಯ್ ಮಾಡಿ. ಧನ್ಯವಾದ.